Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಇದೇ 24ನೇ ತಾರೀಕು ಗುರುವಾರ ಅತ್ಯದ್ಭುತವಾದ ಆಷಾಢ ಮಾಸದ ಕೊನೆಯ ಅಮಾವಾಸ್ಯೆ, ಭೀಮನ ಅಮಾವಾಸ್ಯೆ ಅಂತ ಹೇಳ್ತೀವಿ. ಈ ಅಮಾವಾಸ್ಯೆ ದಿನ ಒಂದೊಂದು ಪ್ರಾಂತ್ಯದಲ್ಲಿ ಒಂದೊಂದು ರೀತಿಯಲ್ಲಿ ಆಚರಣೆಯನ್ನು ಮಾಡ್ತಾರೆ. ಆದರೆ ಎಲ್ಲದಕ್ಕಿಂತ ಮುಖ್ಯವಾಗಿ ನಾವು ಯಾವುದೇ ಒಂದು ಪ್ರಾಂತ್ಯದಲ್ಲಿ ಯಾವುದೇ ಒಂದು ಪೂಜೆಗಳು ಮಾಡ್ಕೊಳ್ತಾ ಇದ್ದರು ಅಥವಾ ಇಲ್ಲದೇ ಇದ್ದರೂ ಕೂಡ ಈ ಪರಿಹಾರಗಳನ್ನು ನಾವು ಮಾಡಿಕೊಂಡಾಗ ಪ್ರಕೃತಿ ಅನ್ನೋದು ಅತಿ ಶಕ್ತಿಯನ್ನು ಹೊಂದಿರುವಂಥದ್ದು. ಪ್ರತಿಯೊಂದು ಗಿಡ, ಕಾಯಿ, ಮರ ಯಾವುದೇ ಆಗಿರಬಹುದು, ಅದರಲ್ಲಿ ಒಂದು ಶಕ್ತಿ ಅನ್ನೋದು ಅಡಗಿರುತ್ತೆ. ಅದಕ್ಕೋಸ್ಕರ ನಮಗೆ ಗೊತ್ತಿರೋದಿಲ್ಲ ಯಾವ ದಿನ ಏನನ್ನು ಮಾಡಿಕೊಂಡ್ರೆ ನಮಗೆ ಉತ್ತಮವಾದ ಫಲ ಅನ್ನೋದು ಸಿಗುತ್ತೆ. ಬರುವಂಥ ಸಮಸ್ಯೆಗಳು ತುಂಬ ದೊಡ್ಡ ಮಟ್ಟದಲ್ಲಿ ಬರ್ತಾಯಿದ್ರೆ ನಮಗೆ ಜಾಸ್ತಿ ಹಾನಿಯಾಗುತ್ತೆ. ಆದರೆ ಈ ಪರಿಹಾರಗಳನ್ನು ನಾವು ಮಾಡ್ಕೊಳ್ತಾ ಬಂದಾಗ ಸಮಸ್ಯೆಗಳು ಅನ್ನೋದು ಬರದೇ ಇರೋದಿಲ್ಲ. ಆದರೆ ಬರುವಂಥ ಸಮಸ್ಯೆಗಳನ್ನು ನಾವು ಮೆಟ್ಟಿ ಮುಂದೆ ಹೋಗುವಷ್ಟು ಬುದ್ಧಿಶಕ್ತಿ, ಆತ್ಮಸ್ಥೈರ್ಯ, ಛಲ ಇದೆಲ್ಲವೂ ಕೂಡ ದೇವರು ನಮಗೆ ಕೊಡುವಂಥದ್ದಾಗುತ್ತೆ. ಸ್ನೇಹಿತರೆ, ನಾವುಗಳು ಏನು ಅಂದ್ಕೊಳ್ತೀವಿ ಅಂದರೆ ಈ ಪರಿಹಾರಗಳನ್ನು ಮಾಡಿಕೊಂಡ್ರೆ ನಮಗೇನು ಸಮಸ್ಯೆಗಳು ಬರದೇ ಇರುತ್ತಾ? ಬರುತ್ತೆ. ಬರುವಂಥ ಸಮಸ್ಯೆಗಳನ್ನು ಕಡಿಮೆ ಮಾಡಿಕೊಳ್ಳುವಂಥದ್ದು. ಅದರ ತೀವ್ರತೆ ಅನ್ನೋದು ಜಾಸ್ತಿ ಆದಾಗ ಮನುಷ್ಯನಿಗೆ ತಡ್ಕೊಳ್ಳೋದಕ್ಕಾಗೋದಿಲ್ಲ. ಆದರೆ ಅದು ಕಡಿಮೆ ರೀತಿಯಲ್ಲಿ ಬಂದಾಗ ನಾವು ಅದನ್ನು ಹ್ಯಾಂಡಲ್ ಮಾಡಬಹುದು. ಈ ಪರಿಹಾರಗಳನ್ನು ನೋಡಿ, ಅಮಾವಾಸ್ಯೆ ಅನ್ನೋದು ಎಷ್ಟು ಅದ್ಭುತವಾಗಿರುತ್ತೆ. ಪ್ರಕೃತಿಯಲ್ಲಿ ನಮಗೆ ಗೊತ್ತಿಲ್ಲದೆ ಇರುವಂಥ ಶಕ್ತಿಗಳು ಕೂಡ ಜಾಸ್ತಿನೇ ಇರುತ್ತೆ. ಸ್ನಾನದ ನೀರಿಗೆ ಇದೊಂದನ್ನು ಹಾಕಿ ನಾವು ಸ್ನಾನ ಮಾಡೋದ್ರಿಂದ ಹಾಗೂ ಈ ಒಂದು ಚಿಕ್ಕದಾಗಿ ಈ ಮರವನ್ನು ಮುಟ್ಟಿ ಬಂದರೆ ಸಾಕು. ಏಕೆಂದರೆ ಕೆಲವೊಂದು ತಿಥಿ ವಾರಗಳಲ್ಲಿ ಆ ಮರಗಳಿಗೆ, ಆ ಗಿಡಗಳಿಗೆ ತುಂಬ ಶಕ್ತಿ ಅನ್ನೋದು ಅತೀಂದ್ರಿಯ ಶಕ್ತಿಗಳಿಂದ ಕೂಡಿ ಬಂದಿರುತ್ತೆ. ಆಗ ನಾವು ನಮ್ಮ ಸಂಕಲ್ಪಗಳನ್ನು ಹೇಳ್ಕೊಂಡಾಗ ಸಮಸ್ಯೆಗಳು ಬೇಗ ತೀರುತ್ತೆ. ಇನ್ನು ಸ್ನಾನದ ನೀರಿಗೆ ಬಿಳಿ ಹೂವುಗಳು ಸ್ನೇಹಿತರೆ, ಬಿಳಿ ಗುಲಾಬಿ ಬರುತ್ತೆ, ದಾಸವಾಳ ಬರುತ್ತೆ, ಮಲ್ಲಿಗೆ ಬರುತ್ತೆ. ನಿಮಗೆ ಯಾವುದು ಬಿಳಿಯಲ್ಲಿ ಸಿಗುತ್ತೆ ನೋಡಿ, ಸೇವಂತಿ ಕೂಡ ಬಿಳಿಯಲ್ಲಿ ಸಿಗುತ್ತೆ. ಯಾವುದು ಇರುತ್ತೋ ಅದನ್ನು ಸ್ವಲ್ಪ ನೀವು ಕೈಯಲ್ಲಿ ರಬ್ ಮಾಡಿಬಿಟ್ಟಿದ್ದೆ ನೀರಲ್ಲಿ ಹಾಕ್ಕೊಳ್ಳಿ. ಸ್ವಲ್ಪ ಅರಿಶಿಣವನ್ನು ಮಿಸ್ ಮಾಡ್ಕೊಳ್ಳದೆ ಹಾಕ್ಕೊಳ್ಬೇಕು. ಯಾಕಂದರೆ ಗುರುವಾರ ಬಂದಿದೆ, ಗುರುಬಲ ಜಾಸ್ತಿ ಆಗುತ್ತೆ. ಇದು ಸಿಗಲಿಲ್ಲ ಅಂದರೆ ನೀವು ತುಳಸಿ ದಳಗಳನ್ನು ಸ್ವಲ್ಪ ಹಾಕ್ಕೊಳ್ಳಿ. ತುಳಸಿ ದಳಗಳು ಕೂಡ ಸಮಯಕ್ಕೆ ನಮಗೆ ಸಿಗಲಿಲ್ಲ ಅಂತ ಹೇಳಿದರೆ ನೀವು ತಪ್ಪದೆ ಅರಿಶಿಣ ಆದರೆ ಪ್ರತಿಯೊಬ್ಬರ ಮನೆ ಹತ್ರ ಕೂಡ ಇದ್ದೇ ಇರುತ್ತೆ, ಮನೆಯಲ್ಲಿ ನೀವು ಹಾಕ್ಕೊಳ್ಬಹುದು.
ಇನ್ನು ನಮ್ಮ ಸಮಸ್ಯೆಗಳನ್ನು ಬಗೆಹರಿಸುವಂಥದ್ದು, ನಮ್ಮ ಕಣ್ಣೀರು ಬಾಧೆಯನ್ನು ಓಡಿಸುವಂಥ ಶಕ್ತಿ ನೋಡಿ ಬಾಳೆ ಎಲೆ, ಬಾಳೆ ಗಿಡ ಪ್ರತಿಯೊಂದು ಕೂಡ ಅದರಲ್ಲಿ ಸಿಗುವಂಥ ಹೂವಿಂದ ಹಿಡಿದು ದಿಂಡು ಎಲ್ಲವೂ ಕೂಡ ಆರೋಗ್ಯಯುತವಾಗಿಯೂ ಕೂಡ ನಮಗೆ ಆ ದೃಷ್ಟಿಯಿಂದ ನೋಡಬೇಕಂದ್ರೆ ತುಂಬ ಒಳ್ಳೆಯದೇ. ಆದರೆ ಅಮಾವಾಸ್ಯೆ ದಿನ ನಾವು ಈ ಗಿಡದ ಹತ್ತಿರ ಹೋಗ್ಬಿಟ್ಟು, ಬಾಳೆ ಗಿಡದ ಹತ್ತಿರ ಹೋಗಿ ಪುಟ್ಟದಾಗಿ ಒಂದು ದೀಪವನ್ನು ಹಚ್ಚಿ 11 ಸಾರಿ ಮುಟ್ಟಬೇಕಾಗುತ್ತೆ. ಓಂ ಶ್ರೀಂ ಕ್ಲೀಂ, ಓಂ ಶ್ರೀಂ ಕ್ಲೀಂ ಈ ಮಂತ್ರವನ್ನು ಹೇಳಿಕೊಂಡು ನೀವು 11 ಸಾರಿ ಮುಟ್ಟಿ. ಮುಟ್ಟುವಾಗ ನಿಮ್ಮ ಸಮಸ್ಯೆಗಳಿರುತ್ತಲ್ವ, ನಿಮ್ಮ ಕೋರಿಕೆ, ಕನಸು ಅಥವಾ ಕಷ್ಟ ಏನೆಲ್ಲ ನೀವು ಬಾಧೆಗಳು ಪಡ್ತಾ ಇರ್ತೀರ ಅದನ್ನು ಹೇಳ್ಕೊಳ್ಳಿ. ಯಾಕಂದರೆ ಬಾಳೆ ಗಿಡ ಅನ್ನೋದು ಎಷ್ಟು ಮುಖ್ಯವಾಗಿರುತ್ತೆ ಅಂದರೆ ಪ್ರತಿ ಒಂದಕ್ಕೂ ಕೂಡ ನಾವು ಅದನ್ನು ಯೂಸ್ ಮಾಡ್ತೀವಿ. ತುಂಬ ಜನಕ್ಕೆ ಈ ಫಸ್ಟ್ ಮ್ಯಾರೇಜಲ್ಲಿ ಏನಾದರೂ ತುಂಬಾ ಏರಿಳಿತಗಳಾಗಿ ಅದು ಡಿವೋರ್ಸ್ ಆಗಿ ಮತ್ತೆ ದೂರ ಆಗಿರ್ತಾರೆ, ಇನ್ನು ಸೆಕೆಂಡ್ ಮ್ಯಾರೇಜ್ ಅಂತ ಹೋಗಿರ್ತಾರೆ. ಅದರಲ್ಲೂ ಕೂಡ ಈ ರೀತಿ ರಿಪೀಟ್ ರಿಪೀಟ್ ಆಗ್ತಾ ಇರುತ್ತೆ ನೋಡಿ. ಅಂಥವ್ರಿಗೆ ಈ ಗಿಡದ ಹತ್ತಿರ ಅಂದರೆ ಬಾಳೆ ಮರದ ಹತ್ತಿರ ತಗೊಂಡೋಗಿ ಅವ್ರಿಗೆ ಅದಕ್ಕೆ ತಾಳಿ ಕಟ್ಟಿಸೋದುಂಟು. ಈ ಥರ ಪರಿಹಾರವನ್ನು ಮಾಡ್ತಾರೆ. ಆಗ ಅವ್ರಿಗೆ ದೋಷಗಳು ನಿವಾರಣೆ ಆಗುತ್ತೆ. ಎಷ್ಟು ದೋಷಗಳಿದ್ದರೂ ಕೂಡ ನಿವಾರಣೆ ಆಗಿ ದಾಂಪತ್ಯ ಜೀವನ ಅನ್ನೋದು ತುಂಬ ಚೆನ್ನಾಗಿರುತ್ತೆ. ಇದನ್ನು ತುಂಬ ಜನ ನೀವು ಕೇಳಿರ್ತೀರ, ಏಕೆಂದರೆ ಹಿರಿಯರಿಗೆ ಇದು ಎಲ್ರಿಗೂ ಗೊತ್ತಿರುವಂಥದ್ದು. ನಾವುಗಳು ಮನೆ ಮುಂದೆ ನೆಡೋದಿಲ್ಲ ಬಾಳೆ ಗಿಡವನ್ನು, ಸೈಡಲ್ಲಿ ಮನೆಯ ಹತ್ರ ನಾವು ಬೆಳೆಸಿದ್ರೂ ಕೂಡ ಸೈಡಲ್ಲಿ ಬೆಳೆಸುವಂಥದ್ದು. ಯಾಕಂದರೆ ನಮಗೆ ಯಾವ ರೀತಿ ಕಷ್ಟ, ನೋವು, ಕಣ್ಣೀರು ನಾವು ಏನು ಹೇಳ್ಕೊಳ್ತೀವಿ ನೋಡಿ, ಅದೇ ಥರನೇ ಮರಗಳು ಕೂಡ, ಎಕ್ಸ್ಪೆಷಲಿ ಬಾಳೆ ಗಿಡ ಕೂಡ ಆ ನೋವನ್ನು ಪಡುವಂಥದ್ದು, ಆ ಖುಷಿಯನ್ನು ಪಡುವಂಥದ್ದು, ಆ ಸಂತೋಷ ಪ್ರತಿಯೊಂದು ನಾವು ಈಗ ಯಾವ ರೀತಿ ನಮಗೆ ಫೀಲಿಂಗ್ಸ್ ಇರುತ್ತೆ ಆ ಥರ ಆ ಮರಕ್ಕೂ ಇರುತ್ತೆ. ಅದಕ್ಕೆ ಅದು ಅಳುವಾಗ ನಮಗೆ ಅದರ ಕಷ್ಟ ಅಂದರೆ ನಮಗೆ ಗೊತ್ತಿರೋದಿಲ್ಲ, ನೋಡೋದಿಲ್ಲ ನಾವಲ್ವಾ ಅದ್ರ ಬಗ್ಗೆ. ಅದಕ್ಕೆ ಅದು ತಟ್ಟಬಾರ್ದು ಅನ್ನೋದಕ್ಕೆ ಮನೆಯ ಮುಂದೆ ಬೆಳೆಸೋಕ್ಕೆ ಹೋಗೋದಿಲ್ಲ ಸ್ನೇಹಿತರೆ. ತೋಟಗಳಲ್ಲೆಲ್ಲ ಬೆಳೆಸ್ತಾರೆ. ಮನೆಯ ಹತ್ರ ಬೆಳೆಸಬೇಕು ಅಂದರೆ ನಾವು ಮನೆಯ ಎಂಟ್ರೆನ್ಸ್ಗೆ ಬೆಳೆಸ್ಕೊಳ್ಳೋದಕ್ಕೆ ಹೋಗೋದಿಲ್ಲ, ಸೈಡಲ್ಲಿ ಬೆಳೆಸ್ಕೊಳ್ತಾರೆ ಗೊತ್ತಿರುವಂಥವರು. ಯಾಕಂದರೆ ಅಷ್ಟು ಶಕ್ತಿ ಅನ್ನೋದು ಇರುತ್ತೆ. ಈ ರೀತಿಯ ಅಮಾವಾಸ್ಯೆ ದಿನ ನಾವು ಅದನ್ನು ಮುಟ್ಟಿ ನಮಸ್ಕಾರ ಮಾಡಿ ಹೇಳ್ದೆ ಮಂತ್ರವನ್ನು. ಈ ಥರ ಮಾಡಿದಾಗ ನಮಗೆ ಇರುವಂಥ ಸಾಲದ ಸಮಸ್ಯೆಗಳಿರಬಹುದು, ಕೋರ್ಟು ಕಚೇರಿ ಸಮಸ್ಯೆಗಳಿರಬಹುದು, ಮದುವೆ ವಿಳಂಬ ಆಗ್ತಾ ಇರಬಹುದು, ಈ ಥರ ದೊಡ್ಡ ದೊಡ್ಡ ಸಮಸ್ಯೆಗಳಿಂದ ನಾವು ಬಾಧೆ ಪಡ್ತಾ ಇರುವಂಥವರು ಡೈರೆಕ್ಟಾಗಿ ಈ ಪರಿಹಾರವನ್ನು ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ಅಮಾವಾಸ್ಯೆ ದಿನ ನೀವುಗಳು ಪ್ರಯಾಣ ಏನಾದರೂ ಹೋಗಬೇಕು ಅಂದರೆ ಚೆನ್ನಾಗಿರುವಂಥ ಒಂದು ನಿಂಬೆ ಹಣ್ಣನ್ನು ನಿಮ್ಮ ಜೊತೆಯಲ್ಲೇ ಇಟ್ಕೊಂಡು, ಏಕೆಂದರೆ ಅಮಾವಾಸ್ಯೆ ದಿನಗಳಲ್ಲಿ ಜಾಸ್ತಿ ಪ್ರಯಾಣ ಬೆಳೆಸೋದಿಲ್ಲ, ಬೆಳೆಸಲೇಬೇಕು ಅನಿವಾರ್ಯ ಅಂದಾಗ ನಿಂಬೆ ಹಣ್ಣನ್ನು ತಗೊಂಡೋಗಿ ನಿಮ್ಮ ಜೊತೆಯಲ್ಲೇ ಇಟ್ಕೊಳ್ಳಿ. ಆಗ ನಮಗೆ ಯಾವುದೇ ರೀತಿಯಲ್ಲೂ ಕೂಡ ಸಮಸ್ಯೆಗಳು ಅನ್ನೋದು ಆಗೋದಿಲ್ಲ. ಆಗ ನೀವು ಮತ್ತೆ ವಾಪಸ್ ಬರುವಾಗ ಅಥವಾ ನೀವು ಹೋಗಿರ್ತೀರಲ್ವ ಕಂಪ್ಲೀಟಾಗಿ, ಅದನ್ನು ಎಲ್ಲಾದರೂ ಬೇರೆಯವರಿಗೆ ತೊಂದರೆ ಆಗದೆ ಅದನ್ನು ಬಿಸಾಕಬೇಕಾಗುತ್ತೆ. ಆ ಥರ ಪ್ರಯಾಣ ಹೋಗುವಾಗ ಈ ಕೆಲಸವನ್ನು ಮಾಡಿ, ತುಂಬಾ ಚೆನ್ನಾಗಿರುತ್ತೆ. ಒಬ್ಬೊಬ್ಬರು ಓಡಾಡ್ತಾ ಇರ್ತಾರೆ ಅಮಾವಾಸ್ಯೆ ದಿನಗಳಲ್ಲೆಲ್ಲನೂ, ಅವರು ನಂಬಿಕೆ ಇರುತ್ತಲ್ವ, ಅವರುಗಳು ಮಾಡ್ಕೊಳ್ಳಿ. ನಮ್ಗೆ ಈ ಥರದ್ದೆಲ್ಲ ನಂಬಿಕೆ ಇಲ್ಲ ಅಂದರೆ ಮಾಡೋದಕ್ಕೆ ಹೋಗ್ಬಾರ್ದು. ಈ ಥರ ಮಾಡಿಕೊಂಡು ತಪ್ಪದೆ ನೀವು ಒಬ್ಬೊಬ್ಬರು ಗಂಡು ಮಕ್ಕಳು ಇರ್ತಾರಲ್ವ ತಂದೆ ತಾಯಿಗೆ, ಅವರುಗಳು ತಪ್ಪದೆ ಈ ಪಿತೃಗಳಿಗೆ ಪರಿಹಾರವನ್ನು ಮಾಡ್ಕೊಳ್ಳಿ. ಅವ್ರಿಗೆ ಆಹಾರ ಅಂದರೆ ಕಾಗೆಗಳಿಗೆ ಆಹಾರ ಕೊಡೋದು, ಅವ್ರನ್ನ ಆ ದಿನ ನೆನೆಸ್ಕೊಳ್ಳುವಂಥದ್ದು ಮಾಡಿ. ಅವರ ಆಶೀರ್ವಾದ ಅನ್ನೋದು ಮಕ್ಕಳ ಮೇಲೆ ಇರುತ್ತೆ. ಮಕ್ಕಳಿಗೆ ಯಾವುದೇ ರೀತಿ ತೊಂದರೆ ಆಗದೆ ಅವರು ಕಾಪಾಡ್ತಾರೆ ಸ್ನೇಹಿತರೆ. ನಮ್ಮ ಹಿರಿಯರು ಇರ್ತಾರಲ್ವ ಪಿತೃಗಳು, ಅವರುಗಳು ಸದಾ ಕಾಲ ಇವ್ರ ಮೇಲೆ ಆಶೀರ್ವಾದವನ್ನು ತೋರಿಸ್ತಾರೆ. ಇಷ್ಟು ಮಾಡ್ಕೊಳ್ಳಿ, ಎಲ್ರಿಗೂ ಒಳ್ಳೆಯದಾಗುತ್ತೆ. ಧನ್ಯವಾದಗಳು.